Hi, hello, welcome back to another video. ನಾನು ಕೂಡ ಈ ಕಡೆ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಾ ಅನ್ಕೊಳ ಅಂತ ನಾನು ನಿಮ್ಮ ಮಹೇಶ್. ಈ ಹೊಸ ಹೊಸ ವಿಡಿಯೋಗಳ ಮುಖಾಂತರ ನಾನು ತುಂಬ ಕೇಸಸ್ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇತ್ತೀಚೆಗೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಪ್ರತಿದಿನ ಇಲ್ಲ ಅಂತಂದರೂ ವಾರಕ್ಕೆ 3 ವೀಡಿಯೋಸ್ ಆದರೂ ಬಿಡೋಣ ಅಂತ ನಾನು ಒಂದು ಗಟ್ಟಿ ನಿರ್ಧಾರ ಮಾಡಿದ್ದೀನಿ. ನಾನು ಟ್ರೈ ಮಾಡ್ತೀನಿ, ಆಲ್ಮೋಸ್ಟ್ ಆದಷ್ಟು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಮಾಡೋದು ಸುಲಭ ಗುರು, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ತುಂಬ ಕಷ್ಟ, ಅದನ್ನು ಟೈಮ್ ಇಡುತ್ತೆ. ಅದಕ್ಕೆ ಒಂದು ವೀಡಿಯೋಸ್ನ ನಾನು ಮಾಡ್ತಿರ್ಲಿಲ್ಲ. ಬಟ್ ಸ್ಟಿಲ್ ಅದು ಒಂದು ಸರ್ಪ್ರೈಸ್ ಇದೆ, ಬಟ್ ಇವಾಗಲೇ ಹೇಳಲ್ಲ, ಅದನ್ನು ಮಾಡಿ ತೋರಿಸಿದ ಮೇಲೆ ಹೇಳಬೇಕು. ಇವಾಗ ಹೇಳಿಬಿಟ್ರೆ ಅದು ಸರಿ ಅನ್ಸೋದಿಲ್ಲ. ಬಟ್ ಸ್ಟಿಲ್ ಇಲ್ಲೊಂದು ಹುಡುಗಿ ಮೆಸೇಜ್ ಮಾಡಿರೋಂಥದ್ದು ಈಗಾಗಲೇ ತಮ್ಮನೇಲಿ ನೋಡಿರ್ತೀರ. ಅದನ್ನ ಪ್ರಕಾರ ವಿಡಿಯೋದಕ್ಕೆ ವಿಷಯಕ್ಕೆ ಹೋಗೋದಾದರೆ, ಒಂದು ಹುಡುಗಿ ನನಗೆ ಟೆಕ್ಸ್ಟ್ ಮಾಡಿದ್ದಾಳೆ, ಅದು ನೀವು ನೋಡ್ಬೋದು. ನಾನು ಬೇಕಾದ್ರೆ ಇಲ್ಲಿ ಅಲ್ಲಿ ಸೈಡಲ್ಲಿ ಹಾಕ್ತೀನಿ. ಆ ಹುಡುಗಿ ಹೇಳಿರುವಂಥದ್ದು ಒಂದು ಸಲ ಓದ್ತೀನಿ, ನಿಮಗೂ ಪಕ್ಕದಲ್ಲಿ ಹಾಕಿರ್ತೀನಿ, ಕೇಳಿಸ್ಕೊಳ್ಳಿ. ನಮ್ಮದು ಸೇಮ್ ಕ್ಯಾಸ್ಟ್, ಲವ್ ಮಾಡಿದ್ದೀನಿ, ಮನೆಯಲ್ಲಿ ಕೂಡ ಕೇಳೋಕ್ಕೆ ಬಂದಿದ್ದರು, ನಮ್ಮ ಪೇರೆಂಟ್ಸ್ ಕೊಡಲ್ಲ ಅಂದ್ಬಿಟ್ರು. ಅದು ಥರ್ಡ್ ಪರ್ಸನ್ ಮಾತು ಕೇಳಿ ಏನು ಮಾಡಬೇಕು ಹಿಂಗಿದ್ರೆ? ಇದು ನಮ್ಮ ಪೇರೆಂಟ್ಸ್ ಮೈಂಡ್ಸೆಟ್, ನಮ್ಮ ವ್ಯವಸ್ಥೆ, ನಮ್ಮ ಒಂದು ದರಿದ್ರ. ಕ್ಯಾಸ್ಟ್ ಕ್ಯಾಸ್ಟ್ ಅಂದ್ರೇ ಹೆಣ್ಣು ಕೊಡಲ್ಲ, ಬೇರೆ ಬೇರೆ ಧರ್ಮ ಆದರೆ ಹೆಣ್ಣು ಕೊಡಲ್ಲ. ಒಂದೇ ಧರ್ಮ ಆಗಿದ್ದರೂ ಜಾತಿ ಬೇರೆ ಆದರೆ ಹೆಣ್ಣು ಕೊಡಲ್ಲ. ಧರ್ಮ ಒಂದೇ ಆಗಿದ್ದು ಜಾತಿನೂ ಒಂದೇ ಆಗಿದ್ದರೂ ಕೂಡ ಪೇರೆಂಟ್ಸ್ ಒಪ್ಪಲ್ಲ ಅಂತಂದರೆ ಇನ್ನು ಯಾವ ಕರ್ಮಕ್ಕೆ ಗುರು ನಮ್ಗೆ ಈ ಜಾತಿ ಧರ್ಮ? ಅವಳ ಮನದಾಳದ ಮಾತು ಒಂದ್ಸಲ ನೀವು ಕೇಳಿಸ್ಕೊಳ್ಳಿ. ನೋಡಿದ್ರಲ್ಲ, ಸೇಮ್ ಜಾತಿ ಸೇಮ್ ಧರ್ಮ, ಮನೆಯಲ್ಲಿ ಆ ಹುಡುಗನ ಕಡೆಯಿಂದ ಬಂದ್ರೂ ಕೇಳಿದ್ರು ಕೂಡ ಪೇರೆಂಟ್ಸ್ ಒಪ್ಪಲ್ಲ ಅಂತಂದರೆ ಇನ್ನು ಎಷ್ಟರ ಮಟ್ಟಿಗೆ ನಮ್ಮ ಪೇರೆಂಟ್ಸ್ ಮೈಂಡ್ಸೆಟ್ ಕರೆಕ್ಟಿಗಿದೆ, ನಾವು ಎಷ್ಟರ ಮಟ್ಟಿಗೆ ನಾವು ಕರೆಕ್ಟಾಗಿದ್ದೀವಿ? ಯಾರನ್ನ ಬ್ಲೇಮ್ ಮಾಡ್ಬೇಕು ನಾವು ಇವಾಗ? ಮದುವೆ ಮದುವೆ ಮದುವೆ, ಹುಡುಗಿಗೆ ಇಷ್ಟ ಇದ್ದು, ಹುಡುಗನಿಗೂ ಇಷ್ಟ ಇದ್ದು, ಅವ್ರು ಮಾಡ್ಕೊತೀವಿ ಅಂತ ರೆಡಿಯಾಗಿದ್ದು, ನಮ್ಮ ಕೈಲಿ ಆಗುತ್ತೋ ಆಗಲ್ವೋ, ಅವರಿಬ್ಬರು ಇಷ್ಟಪಟ್ಟಿದ್ದಾರೆ. ಬಟ್ ಅವರು ಲೈಫಲ್ಲಿ ಅಂದಮೇಲೆ ಲವ್ವಲ್ಲಿದ್ದಾಗ ದೇಹನೂ ಹಂಚ್ಕೊಂಡಿದ್ದಾರೆ. ಇಷ್ಟು ಹೇಳಿದ್ರು ಪೇರೆಂಟ್ಸ್ ಒಪ್ಪಿಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ, ಯಾರ್ಯಾರ ಮೈಂಡ್ಸೆಟ್ ಹೆಂಗಿರುತ್ತೆ, ಯಾರ್ಯಾರ ಪೇರೆಂಟ್ಸ್ ಹೆಂಗೆ ಹೆಂಗಿರ್ತಾರೆ, ಅವ್ರು ಎಜುಕೇಟೆಡ್ಸಾ ಅನ್ಎಜುಕೇಟೆಡ್ಸಾ. ಬಟ್ ಸ್ಟಿಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಎಜುಕೇಟೆಡ್ಸ್ಗಿಂತ ಅನ್ಎಜುಕೇಟೆಡ್ಸೇ ಎಷ್ಟೋ best. I can prove it. ನಾನು ತುಂಬ ನೋಡಿದ್ದೀನಿ, ಮಾತಾಡಿದ್ದೀನಿ, ಹ್ಯಾಂಡಲ್ ಮಾಡಿದ್ದೀನಿ. ಎಜುಕೇಟೆಡ್ಸ್ಗಿಂತ ಅನ್ಎಜುಕೇಟೆಡ್ಸೇ ಎಷ್ಟೋ ಮೇಲು, ನನಗಿಂತ ಅವರೇ ಮೇಲು. ಇದು ನಮ್ಮ ಪರಿಸ್ಥಿತಿ. ನನ್ನ ಕೈಲಿ ಮಾತಾಡೋಕ್ಕಾಗ್ತಿಲ್ಲ. ನೆಕ್ಸ್ಟ್ ಅಲ್ಲಿ ಸಿಗೋಣ, ಬೇರೆ ಒಂದು ವಿಚಾರದ ಬಗ್ಗೆ ಮಾತಾಡೋಣ. ಸಿಗುವ ಎಲ್ಲರಿಗೂ. ಅಲ್ಲಿವರೆಗೂ ಹುಷಾರಾಗಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye.